ಬಿಜೆಪಿ ನಾಯಕರಿಗೆ ರಾಷ್ಟ್ರಾಧ್ಯಕ್ಷ jp nadda ರಾಜಕೀಯ ಪಾಠವನ್ನ ಮಾಡಿದ್ದಾರೆ. ಬಿಜೆಪಿ ನಾಯಕರ ಜೊತೆ ರಾಷ್ಟ್ರಾಧ್ಯಕ್ಷ jp Nadda secret meeting ಅನ್ನ ಮಾಡಿದ್ದಾರೆ. ಇನ್ನು ಪ್ರತಿಯೊಬ್ಬರ ಜೊತೆಗೂ ಕೂಡ ಸಪರೇಟ್ ಆಗಿ ಮಾತನಾಡಿದಾರಂತೆ jp Nadda ಅವರು. ನಡ್ಡಾ ಭೇಟಿಯ ಬಳಿಕ ಪರಿಷತ್ತು ವಿಪಕ್ಷ ನಾಯಕ ಚಲುವಾದಿ ನಾರಾಯಣಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದ ನಾಯಕರ ಜೊತೆ 1-to-1 ಮಾತುಕತೆ ನಡೆಸಿ ಮಾಹಿತಿಯನ್ನ ಪಡೆದಿದ್ದಾರೆ. ನಾನು ಮತ್ತು ಆರ್ ಅಶೋಕ್ ಸೇರಿ ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ ಮಾಹಿತಿಯನ್ನ ನೀಡಿದ್ದೇವೆ. ಇನ್ನು ಪಕ್ಷ ಸಂಘಟನೆಯ ಬಗ್ಗೆ ಕೆಲವು ಸಲಹೆಗಳನ್ನ ನೀಡಿದ್ದಾರೆ. ಮುನಿರತ್ನ, ಅಶ್ವತ್ಥ ನಾರಾಯಣ್, ಸಂಸದ ತೇಜಸ್ವಿ ಸೂರ್ಯ ಸಹ ಮಾತನಾಡಿದ್ದಾರೆ. ನಮ್ಮಲ್ಲಿ ಯಾವುದೇ ಬಣಗಳಿಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ಒಬ್ಬೊಬ್ಬ ನಾಯಕರು ಒಂದೊಂದು ಕಡೆ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ತಿದ್ದಾರೆ. ನಾವು ನಾಳೆ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಿದ್ದೇವೆ. ಪ್ರಿಯಾಂಕ್ ಖರ್ಗೆ ಪ್ರಕರಣದ ಬಗ್ಗೆ ಹೋರಾಟವನ್ನ ಮಾಡ್ತಿದ್ದೇವೆ. ಶಾಸಕ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿಗೂ ಕೂಡ ಆಹ್ವಾನವನ್ನ ನೀಡಿದ್ದೇವೆ. ನಡ್ಡಾ ಭೇಟಿಯ ಬಳಿಕ ಪರಿಷತ್ ವಿಪಕ್ಷ ನಾಯಕ ಚಲುವಾದಿ ನಾರಾಯಣಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯ ರಾಜ್ಯದ ನಾಯಕರಿಗೆ ಬಿಜೆಪಿಯ ರಾಷ್ಟ್ರಾಧ್ಯಕ್ಷ jp Nadda ಅವರು ರಾಜಕೀಯ ಪಾಠವನ್ನ ಮಾಡಿದ್ದಾರೆ. ಇನ್ನು jp Nadda ಅವರು ರಾಜ್ಯದ ನಾಯಕರ ಜೊತೆ ಸಪರೇಟ್ ಆಗಿ ಸೀಕ್ರೆಟ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಅದು ಕೂಡ 1-to-1 meeting ಅನ್ನ ಮಾಡಿದಾರಂತೆ. ಈ ಬಗ್ಗೆ ನಡ್ಡಾ ಭೇಟಿಯ ಬಳಿಕ ಪರಿಷತ್ತು ವಿಪಕ್ಷ ನಾಯಕ ಚಲುವಾದಿ ನಾರಾಯಣಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದ ನಾಯಕರ ಜೊತೆ 1-to-1 ಆಗಿ ಮಾತುಕತೆಯನ್ನ ನಡೆಸಿದಾರಂತೆ. ಇನ್ನು ಆರ್ ಅಶೋಕ್, ನಾನು ಸೇರಿ ಎಲ್ಲರೂ ಕೂಡ ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ ಮಾಹಿತಿಯನ್ನ ನೀಡಿದ್ದೇವೆ ರಾಷ್ಟ್ರಾಧ್ಯಕ್ಷರಿಗೆ. ಇದರ ಜೊತೆಯಲ್ಲಿ ಪಕ್ಷ ಸಂಘಟನೆಯ ಬಗ್ಗೆ ಕೆಲವು ಸಲಹೆಗಳನ್ನ ನೀಡಿದಾರಂತೆ. ಈ 1-to-1 ಮಾತುಕತೆಯಲ್ಲಿ ಸೀಕ್ರೆಟ್ ಮೀಟಿಂಗ್ ನಲ್ಲಿ ಅನೇಕ ಸಲಹೆಗಳನ್ನ ಕೊಟ್ಟಿದ್ದಾರಂತೆ. ಜೊತೆಯಲ್ಲಿ ಶಾಸಕರಾಗಿರುವಂತಹ ಮುನಿರತ್ನ, ಅಶ್ವತ್ಥ ನಾರಾಯಣ್, ಸಂಸದ ತೇಜಸ್ವಿ ಸೂರ್ಯ ಸಹ ಮಾತನಾಡಿದ್ದಾರೆ.
ಇದರ ಜೊತೆಯಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಯಾವುದೇ ರೀತಿಯಾದಂತಹ ಬಣಗಳಿಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ಒಬ್ಬೊಬ್ಬ ನಾಯಕರು ಒಂದೊಂದು ಕಡೆ ಸರ್ಕಾರದ ವಿರುದ್ಧ ಏನೇನು ಅನ್ಯಾಯಗಳಾಗತ್ತೆ ಈ ವಿಚಾರವಾಗಿ ಹೋರಾಟವನ್ನ ಮಾಡ್ತಿದ್ದೇವೆ. ನಾಳೆಯೂ ಕೂಡ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ಏರ್ಪಡಿಸಿದ್ದೀವಿ. ಅದು ಗುತ್ತಿಗೆದಾರನ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಅವರ ಪ್ರಕರಣದ ಬಗ್ಗೆ ಹೋರಾಟವನ್ನ ಮಾಡ್ತಿದ್ದೇವೆ. ಜೊತೆಯಲ್ಲಿ ಈ ಹೋರಾಟಕ್ಕೆ ನಮ್ಮ ಶಾಸಕರಾಗಿರುವಂತಹ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಅವರಿಗೂ ಕೂಡ ಆಹ್ವಾನವನ್ನ ನೀಡಿದ್ದೇವೆ ಅನ್ನೋದಾಗಿ ನಡ್ಡಾ ಭೇಟಿಯ ಬಳಿಕ ಪರಿಷತ್ತು ವಿಪಕ್ಷ ನಾಯಕ ಚಲುವಾದಿ ನಾರಾಯಣಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವರು ಒಂದು ಪ್ರೈವೇಟ್ ಕಾರ್ಯಕ್ರಮಕ್ಕೆ, ಅವರ ಡಿಪಾರ್ಟ್ಮೆಂಟ್ ಕಾರ್ಯಕ್ರಮಕ್ಕೆ ನಿಮ್ಹಾನ್ಸ್ ಇದಕ್ಕೆ ಬಂದಿದ್ದು. ಬಂದಾಗ ಸಹಜವಾಗಿ ಮುಖಂಡರುಗಳೆಲ್ಲರೂ ಕೂಡ ಮಾತಾಡ್ತಕ್ಕಂಥದ್ದು, ಭೇಟಿ ಮಾಡ್ತಕ್ಕಂಥದ್ದು ಸಹಜ. ಅಶೋಕ್ ಅವರು, ನಾವು, ಅಶ್ವಥ್ ನಾರಾಯಣರವರು, ರವಿಕುಮಾರ್ರವರು, ಇನ್ನೂ ಅನೇಕ ಮುಖಂಡರು, ನಮ್ಮ ಲೆಹಾರ್ ಸಿಂಗ್ ಅವರು, ಮಾನ್ಯ ಗೋವಿಂದ ಕಾರಜೋಳ ಅವರು, ನಾವೆಲ್ಲರೂ ಕೂಡ ಭೇಟಿ ಮಾಡಿದ್ದೇವೆ. ಭೇಟಿ ಮಾಡಿದಾಗ ಸಹಜವಾಗಿ ಒಂದು ವಿಷಯ ಬರುತ್ತೆ, ಏನಂದರೆ ಆರ್ಗನೈಸೇಷನ್ ಹೇಗೆ ನಡೀತಾ ಇದೆ, ಮತ್ತು ಏನೇನು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಿ, ಯಾವ ರೀತಿ ನೋಡ್ಕೊಳ್ತಾ ಇದ್ದೀರಿ. ನಾವು ಹೇಳಿದ್ದೀವಿ ಈ ಸರ್ಕಾರ ಯಾವ ರೀತಿ ನಡ್ಕೊಳ್ತದೆ ಅನ್ನೋದನ್ನು ನಾವು ವಿವರಣೆ ಕೊಟ್ಟಿದ್ದೇವೆ. ಮತ್ತು ಪಕ್ಷದ ಸಂಘಟನೆ ಯಾವ ರೀತಿ ನಡೀತಾ ಇದೆ ಅದನ್ನು ಬಗ್ಗೆನೂ ನಾವು ವಿವರಣೆ ಕೊಟ್ಟಿದ್ದೇವೆ. ವಿರೋಧ ಪಕ್ಷದ ನಾಯಕರಾಗಿ ಅಶೋಕ್ ಅವರು ನೀವು ಹೇಗೆ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದನ್ನು ಹೇಳಿದರು. ನಾವು ಏನು ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದೀವಿ, ಪಕ್ಷಕ್ಕೆ ಶಕ್ತಿ ತುಂಬ ಕೆಲಸವನ್ನು ಮಾಡ್ತಾ ಇದ್ದೀವಿ ಸರ್ ಅಂತ ನಾವು ಹೇಳಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದು ಮಾಡಬೇಕು, ಸಂಘಟನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಅಲ್ಪ ಸ್ವಲ್ಪ ಮಾಡಿದ್ದೀವಿ. ಮತ್ತು ಅವರು ಕೂಡ ಸಲಹೆಗಳನ್ನು ಕೊಟ್ಟಿದ್ದಾರೆ, ಭಾಳ ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊಂಡು ಹೋಗ್ರಿ ಅನ್ನೋದನ್ನು ಹೇಳಿ. ಅಂದರೆ ಸಪ್ರೇಟ್ ಸಪ್ರೇಟಾಗಿ ಯಾರಾದರೂ ಬಂದಿದ್ದರೆ ನಿಮಗೂ ಅನ್ಸೋದು, ಓ ಭಿನ್ನಮತ ಇದೆ ಅಂತ. ಅಲ್ಲಿಗೆ ಯಾರೋ ಬಂದಿಲ್ಲ ಅಂತಂದರೆ ನೀವೇ ಹೇಳ್ದಂಗೆ ಈಗ ಭಿನ್ನಮತ ಇಲ್ಲ, ನಮ್ಮಲ್ಲೇ ಒಗ್ಗಟ್ಟಾಗಿದ್ದೀವಿ ಅಂತ ಅರ್ಥ.
ಅಂದ್ರೆ ಎಲ್ಲ ಈಗ ಇದ್ದವ್ರನ್ನೆಲ್ಲರನ್ನು ಒನ್ ಟು ಒನ್ ಆಗೆ ಮಾತನಾಡಿದ್ರೆ ಹೇಗೆ ಸರ್?
ಅಲ್ಲ, ಕೆಲವರೆಲ್ಲ ಈಗ ನಾನು ಅಶೋಕ್ ಅವರು ಎಲ್ಲ 1 to 1 ಮಾತಾಡಿದ್ವಿ ಮೊದಲು.
ಓಕೆ,
ಸೊ ಅದಾದ ಮೇಲೆ ಮುಖಂಡರುಗಳೆಲ್ಲ ಬಂದವರು ಕೂಡ ಸೇರಿ ಭೇಟಿ ಮಾಡಿದ್ವಿ ಅಷ್ಟೇ. ಮತ್ತು ಎಲ್ಲರನ್ನೂ ಭೇಟಿ ಮಾಡಿದ್ರು.
ಈಗ ನಾಳೆ ನೀವು
ಅದರಿಂದ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗಿ ಅಂತೇಳಿದ್ರೆ ಒಗ್ಗಟ್ಟು ಇದೆ ನಮ್ಮಲ್ಲಿ, ನಾವೇನು ಅದನ್ನು ಏನಿಲ್ಲ.
ಅಲ್ಲ, ನೀವು ಒಗ್ಗಟ್ಟಂತೀರಾ, ನೀವು ನಾಳೆ ಕಲಬುರಗಿಗೆ ಹೋಗಿ ಪ್ರತಿಭಟನೆ ಮಾಡ್ತೀರಾ, ಇನ್ನೊಂದು ಬಣ ಕಂಪ್ಲೀಲಿ ಪ್ರೊಟೆಸ್ಟ್ ಇದನ್ನ ಸಮಾವೇಶ ಮಾಡ್ತಾ, ಇದು ಒಗ್ಗಟ್ಟ?
ಹಾಂ ಹ್ಞೂ ಈಗ 31 ಜಿಲ್ಲೆಗಳಿದೆ.
ಹ್ಮ್
31 ಜಿಲ್ಲೆಗಳಲ್ಲೂ ಒಂದೇ ದಿವಸ ನಾವು ಮಾಡೋಕ್ಕಾಗಲ್ಲಲ್ಲ.
ಹ್ಮ್
ಒಂದೊಂದು ಈಗ ಮೈಸೂರು ಮೂಡೋದು ಕೆಲವರು ಹೋರಾಟ ಮಾಡ್ತಾರೆ ನಮ್ಮಲ್ಲಿ.
ಹ್ಮ್ ಹ್ಮ್
ಆಮೇಲೆ ವಾಲ್ಮೀಕಿ ನಿಗಮದ್ದು ನಾವು ಆಗಲೇ ಫಿಕ್ಸ್ ಮಾಡಿದ್ದೀವಿ, ಅದನ್ನು ಕೆಲವರು ಮಾಡ್ತಾರೆ.
ಹ್ಮ್
ನಾವಿವಾಗ ಈ ಯಾರು ಸೂಸೈಡ್ ಮಾಡ್ಕೊಂಡಿರೋ ಕೇಸದ ಬಗ್ಗೆ ನಾವು ಮಾಡ್ತಿದ್ದೀವಿ.
ಹ್ಮ್
ಅದರಿಂದ ಬಂದು ಇನ್ನೂ ಬೇರೆ ಬೇರೆ ಇದಿದೆ. ಈ ರೀತಿ ಇಡೀ ರಾಜ್ಯಾದ್ಯಂತ ನಮ್ಮ ಟೀಮ್ಗಳು ಕೆಲಸ ಮಾಡ್ತಿರ್ತದೆ. ಅದರಲ್ಲಿ ಕೆಲವು ಮುಖಂಡರುಗಳು ಅಲ್ಲಿ ಹೋಗ್ತಾರೆ, ಕೆಲವು ಮುಖಂಡರುಗಳು ಇಲ್ಲಿ ಬರ್ತಾರೆ.
ಅಂದ್ರೆ ಯತ್ನಾಳ್ ಬಣ ನಿಮ್ಗೆ ಕಲಬುರಗಿ ಕರೆದಿಲ್ಲ ನೀವು.
ಆದ್ದರಿಂದ ಹಾಂ,
ಯತ್ನಾಳ್ ಅವ್ರನ್ನು ಕಲಬುರಗಿ ಕರೆದಿಲ್ಲ ಆ ಬಣವನ್ನು.
ಯತ್ನಾಳ್ ಅವರು ಅಂತೇಳಿ ಬಣ ಅಂತ ಹೇಳ್ಬೇಡಿ.
ಹಾಂ,
ಅವ್ರನ್ನ ಯಾಕೆ ನೀವು ನಮ್ಮಿಂದ ದೂರ ಹಾಕಕ್ಕೆ ನೋಡ್ತೀರಿ?
ಯತ್ನಾಳ್, ರಮೇಶ್ ಜಾರಕಿಹೊಳಿ ಅವರೆಲ್ಲರೂ.
ಯತ್ನಾಳ್ ಅವರು ನೋಡಿ, ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್ ಅವರು ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ.
ಹಾಂ, ಅವ್ರು ಕಲಬುರಗಿ ಬರ್ತಾ ಇದ್ದಿಲ್ಲ.
ನಾವು ಯಾರನ್ನು ಬಿಟ್ಟಲ್ಲ ಅಲ್ಲ, ಯಾರು ಎಲ್ಲೆಲ್ಲಿ ಬರ್ತಾರೋ ಬರ್ತಾರೆ, ಅದು ನಾಳೆ ನಿಮಗೆ ಗೊತ್ತಾಗುತ್ತೆ. ಧನ್ಯವಾದ.